मधुरं नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं
ಸೊಸೈಟಿಯ ಬಿಕ್ಕುಗಳು ಆಗಮಿಸಿದ್ದಾರೆ. ಪರವಾಗಿ ಸ್ವಾಗತವನ್ನು, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ.
ಸೊ ಎವ್ರಿ ಒನ್, ಎಲ್ಲರೂ ಕೈ ಜೋಡಿಸಿ ಮತ್ತು ಇದು ಲಿಸನ್ ವಿತ್ ವಿಸ್ಡಮ್ ಆ್ಯಂಡ್ ಶ್ರದ್ಧೆಯಿಂದ.
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ದೃಢ ಸಂಕಲ್ಪ ಮಾಡಿ.
ಈ ದಿನ ಸಂವಿಧಾನ ಶಿಲ್ಪಿ ಭಾರತ ರತ್ನ ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ಸಂವಿಧಾನ ದಿನಾಚರಣೆ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಗಾಂಧಿನಗರ ಈ ದೇಶದ, ರಾಜ್ಯದ, ರಾಷ್ಟ್ರದ ಜನತೆಗೆ ಮನವರಿಕೆ ಮಾಡಬೇಕು. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಬರೀಬೇಕಾದರೆ ತನ್ನದೇ ಆದ ಬಹಳಷ್ಟು ಕಷ್ಟ ಸುಖಗಳ ಮಧ್ಯದಲ್ಲಿ ಈ ಕೆಲಸವನ್ನು ಮಾಡಿದರು. ಸ್ವತಂತ್ರ ಬಂದ ಮೊಟ್ಟ ಮೊದಲ ಸಾರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಹಾತ್ಮ ಗಾಂಧಿಯವರ ಮಾರ್ಗದರ್ಶನದಲ್ಲಿ ಈ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಸಂವಿಧಾನ ಕೂಡ ಈ ಕಡೆ ಗಮನ ಕೊಡಬೇಕು. ನಿಮಗಿಂತ ಕಷ್ಟದಲ್ಲಿರೋರಿಗೆ, ನಿಮಗಿಂತ ಅನಾನುಕೂಲದಲ್ಲಿರೋರಿಗೆ ಕೈ ಹಿಡಿದು ಮೇಲೆ ತರುವಂಥ ಕೆಲಸವನ್ನು ಮಾಡಿದರೆ ಆದಷ್ಟು ಬೇಗ ಈ ಸಮಾಜ ಒಳ್ಳೆಯದಾಗ್ತದೆ, ಎಲ್ರಿಗೂ ಒಳ್ಳೆಯದಾಗ್ತದೆ. ಆ ಕೆಲಸವನ್ನು ನೀವು ಮಾಡಬೇಕು ಅಂಥೇಳಿ ನಾನು ತಮಗೆ ಮನವಿ ಮಾಡ್ತಾ, ಅತ್ಯಂತ ಪವಿತ್ರವಾದಂಥ ಕೆಲಸವನ್ನು ಇವತ್ತು ನೀವೆಲ್ಲ ಮಾಡಿದ್ದೀರಿ. ತಮಗೆಲ್ಲ ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
मधुरं हृदयं मधुरं गमनं
ವೇದಿಕೆ ಮೇಲೆ ಹೋಗ್ಬೇಕಾಗಿರುವಂತಹ ಒಂದು ಹಾಗೆಯೇ ಕನ್ವೆನ್ಷನ್ ಹಾಲ್,
नयनं मधुरं
ದಯವಿಟ್ಟು ವೇದಿಕೆ ಮೇಲೆ.
मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं मधुरं।